ಇವರೆಲ್ಲರೂ ಕೂಡ ಮೊದಲು ಐ ಟಿ ಮಾಡಿದ ಮೇಲೆ ಸ್ವಾಗತ ಮಾಡಿರ್ತಕ್ಕಂಥವ್ರು ಡೊಂಗಿ ರಾಜಕಾರಣ ಮಾಡಬಾರ ಎಸ್ ಐ ಟಿ ಮಾಡಿದ ಮೇಲೆ ಐ ಟಿಗೆ ಗೆ ಕೊಟ್ಟ ಮೇಲೆ ಆ ತೀರ್ಮಾನಕ್ಕೆ ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ ಇಲ್ಲಿ ಕೊನೆಗೆ ಬಂದು ಅದು ಆರೋಪ ಸುಳ್ಳು ಆದ್ಮೇಲೆ ಅದರ ರಾಜಕೀಯ ಲಾಭವನ್ನ ತಗೊಂಡು ಆಡಳಿತ ಪಕ್ಷದ ಮೇಲೆ ಭೂಮಿ ಕೊಡಿಸ್ತಕ್ಕಂಥ ಪ್ರಯತ್ನಕ್ಕೆ ಇವತ್ತು ಹೋಗ್ತಾ ಇದ್ದಾರೆ ಇಂಥ ಡೊಂಗಿ ರಾಜಕಾರಣ ಮಾಡೋದಲ್ಲ ಆಡಳಿತ ಪಕ್ಷದ ಎಷ್ಟು ಲೋಪಗಳನ್ನು ಮಾಡಿರ್ತಕ್ಕಂಥದ್ದು ಅನೇಕ ವಿಚಾರಗಳಲ್ಲಿ ತಪ್ಪು ಹೆಜ್ಜೆಗಳನ್ನ ಇಟ್ಟಕ್ಕಂಥದ್ದು ನೈಜವಾಗಿರ್ತಕ್ಕಂಥ ವಿಷಯಗಳನ್ನು ಎತ್ಕೊಂಡು ರಾಜಕಾರಣ ಮಾಡಿದರೆ ಜನರು ಕೂಡ ಅದಕ್ಕೆ ಹೋಗ್ತಾರೆ ಜನ ಹಳೆ ಕಾಲದ ಜನ ಇಲ್ಲ ಇಲ್ಲಿ ಇವತ್ತು ಶಾಸಕರಾಗಿರ್ತಕ್ಕಂಥವ್ರಿಗೆ ಮಂತ್ರಿ ಆಗಿರ್ತಕ್ಕಂಥವ್ರಿಗೆ ಕೆಲವೊಂದು ವಿಚಾರ ಗೊತ್ತಿರೋದಲ್ಲ ಅದಕ್ಕಿಂತಲೂ ಆಳವಾಗಿ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಇವತ್ತು ಸಮಾಜದಲ್ಲಿ ಜಾಗೃತಿ ಮೂಡಿದೆ ಡೊಂಗಿ ರಾಜಕಾರಣ ಕೂಡ ಜನ ಕ್ಷಮಿಸೋದಿಲ್ಲ ಮತ್ತು ಅವರನ್ನು ಒಪ್ಪೋದಿಲ್ಲ ಅದಕ್ಕೆ ಡೊಂಗಿ ರಾಜಕಾರಣ ಮಾಡೋದನ್ನ ನಿಲ್ಲಿಸಬೇಕು ನೈಜ ಸಂಗತಿಗಳನ್ನ ಜನರ ಮುಂದೆ ಇಡುವಂಥದ್ದು ಮಾಡಬೇಕು ಯಾಕೆ ಸ್ವಾಗತ ಮಾಡಿದ್ರು ಅವತ್ತು ವಿರೋಧ ಮಾಡಲಿಲ್ಲ ಎಸ್ ಐ ಟಿ ಕೊಟ್ಟ ಮೇಲೆ ತ್ಯಾಗ ವಿರೋಧ ಮಾಡಬೇಕಾಗಿತ್ತಲ್ಲ ಇವರು ನಿಜವಾದ ರಾಜಕಾರಣ ಮಾಡೋದಾಗಿದ್ದರೆ ಇವರಿಗೆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಒಂದು ಭಯ ಭಕ್ತಿ ಅಥವಾ ಶ್ರದ್ಧೆ ಇದ್ದಿದ್ರೆ ಅವತ್ತು ಸರ್ಕಾರ ತಗೊಂಡಿರ್ತಕ್ಕಂಥ ತೀರ್ಮಾನ ಯಾಕೆ ವಿರೋಧ ಮಾಡಲಿಲ್ಲ ಇವರು ಅವತ್ತೆಲ್ಲರೂ ಸ್ವಾಗತ ಮಾಡಿದರಲ್ಲ ವಿರೋಧ ಪಕ್ಷದವರೆಲ್ಲರೂ ಮೊದಲು ಮಾಡಿಕೊಂಡು ಪಕ್ಷದ ಅಧ್ಯಕ್ಷರು ವಿರೋಧ ಪಕ್ಷದವರು ಅನೇಕ ಆ ಪಕ್ಷದ ಮುಖಂಡರು ಅವತ್ತು ಸ್ವಾಗತ ಮಾಡ್ತಾರೆ ಇವತ್ತು ಅಲ್ಲಿ ಯಾವುದೇ ಕುರುಗಳು ಸಿಗದೆ ಇರೋದರಿಂದ ಈ ಆರೋಪ ಸುಳ್ಳ ಅನ್ನೋದು ಗೊತ್ತಾದ ಮೇಲೆ ಇವತ್ತು ಅದನ್ನು ಬಣ್ಣವನ್ನು ಬದಲಿಸ್ತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷ ಮಾಡ್ತಾರೆ ಇದು ನಿಮಗೆ ಲಾಭ ಸಿಗದ ಕರ್ನಾಟಕ ಸರ್ಕಾರ ಜನರಿಂದ ಆರೋಪ ಬಂದ ಮೇಲೆ ಆರೋಪವನ್ನ ಜನರ ಮುಂದೆ ಸತ್ಯಾಸತ್ಯತೆಗಳನ್ನ ಇಡಬೇಕು ಅಂತ ಹೇಳಿ ಐ ಟಿ ಮಾಡಿದ್ರು ಈ ಸತ್ಯಾಸತ್ಯತೆ ಗೊತ್ತಾಗಿದೆ ಆರೋಪ ಸುಳ್ಳು ಅನ್ನೋದು ಗೊತ್ತಾಗಿದೆ ಜನರ ಮುಂದೆ ಅದನ್ನ ಇಟ್ಟಿದೀವಿ ಇವರು ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು ಸಾಯಂಕಾಲ ಒಂದು ಅಲ್ಲಿ ಜಮಖಂಡಿ ತಾಲೂಕದೊಳಗೆ ಐ ಟಿ ಕಾರ್ಯಾಚರಣೆ ನಡೆದಿದೆ ಒಂದು ಹಂತಕ್ಕೆ ತಲುಪಿದೆ ಅನೇಕ ಜನ ಆರೋಪ ಮಾಡಿ ಅಲ್ಲಿ ಅನೇಕ ಕೊಲೆಗಳಾಗಿದ್ದಾವೆ ಅತ್ಯಾಚಾರ ಆಗಿದೆ ಅನಾಚಾರ ಆಗಿದೆ ಅದರದ್ದು ತನಿಖೆ ಆಗಬೇಕು ಅಂತ ಹೇಳಿ ಭಾಳ ದಿವಸಗಳಿಂದ ಅದು ಆರೋಪ ಮಾಡ್ತಾ ಇದ್ರು ಅದಲ್ಲದೆ ಕೋರ್ಟಿಗೆ ಹೋಗಿ ನ್ಯಾಯಾಧೀಶರ ಮುಂದೆ ತಮ್ಮ ಹೇಳಿಕೆಯನ್ನು ಕೂಡ ಮಾಡಿ ಮತ್ತು ಮಾಧ್ಯಮದಲ್ಲಿ ಅನೇಕ ಬಾರಿ ಧರ್ಮಸ್ಥಳದಲ್ಲಿ ಇಂಥ ಕಾರ್ಯಗಳಾದ್ರೂ ಕೂಡ ಸರ್ಕಾರ ಯಾವುದೇ ತನಿಖೆ ಮಾಡ್ತಾ ಇಲ್ಲ ಆರೋಪಗಳಿಗೆ ಉತ್ತರ ಕೊಡ್ತಕ್ಕಂಥ ಕಾರ್ಯದಲ್ಲಿ ಸರ್ಕಾರ ವಿಫಲ ಆಗ್ತಿದೆ ಅಂತಕ್ಕಂಥ ಅನೇಕ ಟೀಕೆಗಳು ಟಿಪ್ಪಣಿಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸರ್ಕಾರ ಒಂದ ಮೇಲೆ ಕೆಲವೊಂದು ಆರೋಪಗಳು ಮಾಡಿದ ಮೇಲೆ ಅದರ ಬಗ್ಗೆ ತನಿಖೆ ಮತ್ತು ವಿಚಾರಣೆಗಳನ್ನು ಮಾಡಬೇಕಾಗುತ್ತೆ ಅದರಿಂದ ಎಸ್ ಐ ಟಿಗೆ ಅದನ್ನ ಕೇಸನ್ನ ವರ್ಗಾವಣೆ ಮಾಡಿ ಎಸ್ ಐ ಟಿ ಮುಖಾಂತರ ತನಿಖೆಯನ್ನು ನಡೆಸಿದ್ದಾರೆ ಆ ತನಿಖೆ ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ ಆ ಮೋಸುಕದಾರಿ ವ್ಯಕ್ತಿ ನಾನೇ ಖುದ್ದಾಗಿ ಒಂದು ಕೊಲೆ ಆಗಿರ್ತಕ್ಕಂಥ ಅತ್ಯಾಚಾರ ಆಗಿರ್ತಕ್ಕಂಥ ಡೆಡ್ ಬೌಡಿಗಳನ್ನು ಮಣ್ಣಲ್ಲಿ ಹೂತಿದ್ದೀನಿ ಅಂತಕ್ಕಂಥದ್ದನ್ನು ಹೇಳಿಕೆ ಕೊಟ್ಟಿದ್ದ ಅದೆಲ್ಲವೂ ಕೂಡ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಒಂದು ಸರ್ಕಾರದ ಮೇಲೆ ಅದರ ಪರಿಶೀಲನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇರೋದರಿಂದ ಪರಿಶೀಲನೆ ಮಾಡಿತ್ತು ಅದಕ್ಕೆ ವಿರೋಧ ಪಕ್ಷದ ಎಲ್ಲ ಜನನೂ ಕೂಡ ಅವತ್ತು ಸ್ವಾಗತನ ಮಾಡಿದೆ ಬಂದಿರತಕ್ಕಂಥ ಆರೋಪದ ಬಗ್ಗೆ ತನಿಖಯಾಗಿ ಜನರಲ್ಲಿ ಅದರದ್ದೊಂದು ಸತ್ಯಾಸತ್ಯತೆಯನ್ನು ತಿಳಿಯುದು ಅವಶ್ಯತೆ ಅಂತಕ್ಕಂಥದ್ದನ್ನ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲವೂ ಕೂಡ ಅವತ್ತು ಈ ಎಸ್ಐಟಿ ಟಿ ಬಗ್ಗೆ ಸ್ವಾಗತವನ್ನು ಕೂಡ ಮಾಡಿದರು ಎಸ್ಐಟಿ ಟಿ ತನಿಖೆ ಒಂದು ಹಂತಕ್ಕೆ ಬಂದು ಮುಟ್ಟಿದೆ ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅದರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಡಿ ಖಾಲಿ ಡಬ್ಬಿ ಇದೆ ಅಂತಕ್ಕಂಥದ್ದು ಅದು ಮೇಲ್ನೋಟಕ್ಕೆ ಅದೇ ತರ ಕಾಣ್ತಾ ಇತ್ತು ನಮ್ಮ ದೇಶದಲ್ಲಿ ಭಾವನಾತ್ಮಕವಾಗಿರ್ತಕ್ಕಂಥ ವಿಚಾರಗಳಿಗೆ ನಾವೆಲ್ಲರೂ ಕೂಡ ಇದೆ ನಾವು ಮೂಢನಂಬಿಕೆಗಳನ್ನ ನಂಬತಕ್ಕಂಥವ್ರಲ್ಲ ಮೂಲ ನಂಬಿಕೆಗಳನ್ನು ನಂಬತಕ್ಕಂಥವ್ರು ಧರ್ಮಸ್ಥಳದಲ್ಲಿ ಮೂಢನಂಬಿಕೆ ವಿಚಾರ ಆಚಾರಗಳಿಲ್ಲ ಬಹು ದಿನಗಳಿಂದ ಬಹು ವರ್ಷಗಳಿಂದ ನೂರಾರು ವರ್ಷಗಳ ಕಾಲದಿಂದಲೂ ಕೂಡ ಅಲ್ಲಿ ಒಂದು ಮೂಲ ನಂಬಿಕೆಯನ್ನು ಇಟ್ಕೊಂಡು ಜನ ಹೋಗ್ತಕ್ಕಂಥದ್ದು ಮತ್ತು ಅಲ್ಲಿ ಒಂದು ಧಾರ್ಮಿಕ ಭಕ್ತಿ ಇರತಕ್ಕಂಥ ಒಂದು ಸ್ಥಳ ಅಲ್ಲಿ ಜಾತ್ಯತೀತವಾಗಿ ಎಲ್ಲಾ ಜನರು ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾರೆ ದೇವರ ದರ್ಶನವನ್ನು ಮಾಡ್ಕೋತಾರೆ ಅನೇಕ ಜನರಿಗೆ ಅದರಿಂದ ತೃಪ್ತಿ ಕೂಡ ಸಿಕ್ಕಿರ್ತಕ್ಕಂಥದ್ದಿದೆ ಇಂಥ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಕೆಲವೊಂದು ಜನ ಈ ಕಟ್ಟುಕತೆಯನ್ನ ಹಾಕಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದೆ ಇವತ್ತು ಕಾಣ್ತಾ ಇದೆ ಆ ಹತ್ತಿರತಕ್ಕಂಥ ಕಪ್ಪು ಚುಕ್ಕೆ ಇವತ್ತು ತೊಳೆದು ಐ ಟಿ ಮುಖಾಂತರ ಸ್ವಚ್ಛವಾಗಿರ್ತಕ್ಕಂಥ ಒಂದು ವಾತಾವರಣ ಬರ್ತಿದೆ ಅಂತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಕ್ಕಂಥದ್ದು ಇವತ್ತು ನಾವು ಅನ್ಬೇಕಾಗುತ್ತೆ ಏನೊಂದು ಆರೋಪ ಇತ್ತು ಆರೋಪ ಇವತ್ತು ಮುಕ್ತ ಆಗ್ತಕ್ಕಂಥ ಆ ಕ್ಷೇತ್ರದ ಬಗ್ಗೆ ಅನುಮಾನಗಳೇನಿದ್ದು ಅನುಮಾನಗಳು ಕೂಡ ದೂರ ಆಗ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ ಅಲ್ಲಿ ಜಾತ್ಯತೀತವಾಗಿ ಎಲ್ಲಾ ಧರ್ಮೀಯರು ಕೂಡ ಒಂದು ಧರ್ಮಸ್ಥಳದ ಬಗ್ಗೆ ಗೌರವ ಮತ್ತು ಶ್ರದ್ಧೆ ಇದೆ ಆ ಶ್ರದ್ಧೆಗೆ ಯಾವುದೇ ಕೊರತೆ ಆಗೋದಿಲ್ಲ ಭಕ್ತಿಗೆ ಯಾವುದೇ ಕೊರತೆ ಆಗೋದಿಲ್ಲ ಮತ್ತು ಅಲ್ಲಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆನೂ ಕೂಡ ಬಹಳ ಅಪಾರವಾಗಿರ್ತಕ್ಕಂಥ ಗೌರವದ ಸಮಾಜ ಮುಖ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ಬಂದಿದ್ದಾರೆ ಬಹುಶಃ ಇದರ ಬಗ್ಗೆ ಯಾರು ಅನುಮಾನ ಪಡ್ತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ದೂರ ಆಗ್ತಾ ಇದೆ ಮತ್ತೆ ನಾಳೆ ಸೋಮವಾರ ಮಂಗಳವಾರ ಅಧಿವೇಶನ ಸಂದರ್ಭದಲ್ಲಿ ಅದರದ ಗೃಹ ಸಚಿವರು ಸಂಬಂಧಪಟ್ಟಂತ ಎಸ್ ಐ ಟಿ ಮುಖಾಂತರ ವರದಿಯನ್ನು ಪಡ್ಕೊಂಡು ಸಚಿವರು ಅದನ್ನು ಸ್ಪಷ್ಟಪಡಿಸುವಂತ ಕೆಲಸವನ್ನು ಮಾಡ್ತಾರೆ ಜನರು ಇದರ ಬಗ್ಗೆ ನಿರಾಳ ಭಾವನೆ ಬರಲಿಕ್ಕೆ ಸಾಧ್ಯ ಇದೆ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ ಯಾವ ಮುಸುಕಾರಿ ಅವನ ಹಿನ್ನೆಲೆ ಇರ್ತಕ್ಕಂಥ ಯಾರಾದರೂ ಇದರಲ್ಲಿ ಬಳಸಂಚು ಮಾಡಿ ಇದನ್ನು ಮಾಡಿದ್ರೆ ಯಾಕಂದ್ರೆ ಇಂಥ ಪ್ರಕರಣಗಳು ಮುಂದೆ ಪುನರಾವರ್ತನೆ ಆಗಬಾರ್ದು ಆರೋಪಗಳು ಮಾಡೋದು ಜನರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥದ್ದು ಯಾವುದೇ ಒಂದು ಧರ್ಮದ ಮೇಲೆ ಜಾಗ ಕಳಂಕ ತರ್ತಕ್ಕಂಥದ್ದು ಯಾರೋ ಮಾಡಿದರೆ ನಾನು ಸರ್ಕಾರಕ್ಕೆ ವಿನಂತಿಸಿಕೊಳ್ತೀನಿ ಎಸ್ ಐ ಟಿ ವರದಿ ಸ್ಪಷ್ಟವಾಗಿ ಕೊಟ್ಟ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಖುಷಿ ಆದಮೇಲೆ ಯಾರು ಇದರಲ್ಲಿ ಒಳಸಂಚಿದೆಯೋ ಮತ್ತು ಆ ಮುಸುಕದಾರಿ ಎಷ್ಟು ಸಮಯ ಹಾಳು ಮಾಡಿದ ಎಷ್ಟು ರಾಜ್ಯದ ಜನರಿಗೆ ಗೊಂದಲ ನಿರ್ಮಾಣ ಮಾಡಿದ ಇದು ಬಂಪರ್ ಪರೀಕ್ಷೆ ಮಾಡತಕ್ಕಂಥದ್ದು ಕಾನೂನಿನಲ್ಲಿ ಸ್ವಲ್ಪ ವೈಯಕ್ತಿಕ ಒಪ್ಪಿಗೆ ಪಡ್ಕೊಂಡು ಮಾಡಬೇಕಾಗಿತ್ತು ಬೇರೆ ಯಾವುದಾದ್ರೂ ಒಂದು ದಾರಿಯನ್ನು ಹುಡ್ಕೊಂಡು ಇಂಥವರಿಗೆ ಮುಂದಿನ ನಿರ್ಮಾಣದಲ್ಲಿ ಸುಳ್ಳು ಆರೋಪಗಳನ್ನು ಮಾಡತಕ್ಕಂಥ ಮೇಲೆ ಇದು ಎಚ್ಚರಿಕೆ ಗಂಟೆ ಆಗಬೇಕು ಅಂತ ಒಂದು ಕಠಿಣ ಕ್ರಮ ಅವನ ಮೇಲೆ ತಗೋಬೇಕು ಮತ್ತು ಇಲ್ಲಿವರೆಗೆ ಎಷ್ಟು ಸರ್ಕಾರದ ವೆಚ್ಚ ಆಗಿದೆ ಅವನ ಮುಖಾಂತರ ಅದನ್ನು ವಸೂಲು ಮಾಡುವಂತ ಕೆಲಸನೂ ಆಗಬೇಕಾಗ್ತದೆ ಸಮಯ ಹಾಳಾಗಿದೆ ಜನರ ಭಾವಿಗೆ ಧಕ್ಕೆ ಆಗಿದೆ ಸರ್ಕಾರದ ಸಾಕಷ್ಟು ಹಣ ಖರ್ಚಾಗಿದೆ ಇದನ್ನೆಲ್ಲವನ್ನೂ ಕೂಡ ಆತನ ಮುಖಾಂತರ ಬರೆಸುವಂಥ ಕೆಲಸ ಆಗಬೇಕು ಇಲ್ಲಿ ಬಂಪರ್ ಪರೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನದಲ್ಲಿ ಅವನ ಒಪ್ಪಿಗೆ ಬೇಕಾಗುತ್ತೆ ಬಟ್ ಬೇರೆ ದಾರಿಯಿಂದ ಯಾವುದಾದ್ರೂ ಕೂಡ ಒಬ್ಬ ಆರೋಪಿಯಾಗಿರ್ತಕ್ಕಂಥ ಒಂದು ಇವತ್ತಿನ ಈ ಆರೋಪ ಸುಳ್ಳಾದ ಮೇಲೆ ಅವನೇ ಆರೋಪಿ ಆಗ್ತಾನೆ ಅವನ ಮೇಲೆ ಸುಸ್ತು ಕಾನೂನು ಕ್ರಮ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ನನ್ನ ವೈಯಕ್ತಿಕ ಇದು ಪಕ್ಷ ಮತ್ತು ಸರ್ಕಾರದಲ್ಲ ಇದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರವನ್ನು ಇವತ್ತು ಸಮಾಜದ ಮುಂದೆ ನಾನು ಸ್ಪಷ್ಟಪಡಿಸ್ತೀನಿ ಅಂದ್ರೆ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ನಾನು ಒತ್ತಡವನ್ನು ಹಾಕ್ತೀನಿ ಮುಖ್ಯಮಂತ್ರಿಗಳಿಗೂ ಕೂಡ ಇದನ್ನ ವಿನಂತಿ ಮಾಡ್ತೀನಿ ಗೃಹ ವಿನಂತಿ ಮಾಡ್ತೀನಿ ಇಂತ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಕಲುಷಿತ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥದ್ದು ನಿಲ್ಬೇಕು ಅಂತದ್ದನ್ನ ನಾನು ಹೇಳಿದ್ದೀನಿ ನನಗೆ